ಮೂರು ವರ್ಷದ ಮಗು ಪಾಲಿಗೆ ಯಮನಾದ್ನ ಚಿಕ್ಕಪ್ಪ ಅಂತ ಕಂದನ ಕುತ್ತಿಗೆಯನ್ನ ಕೊಯ್ದು ಕೊಂದಂತಹ ರಾಕ್ಷಸ ಚಿಕ್ಕಪ್ಪ. ತಂದೆ ಮೇಲಿನ ಸೇಡಿಗೆ ಮಗುವನ್ನ ಬಲಿ ಪಡೆದ್ನ ಕ್ರೂರಿ ಚಿಕ್ಕಪ್ಪ. ಬಾಗಲಕೋಟೆ ಜಿಲ್ಲೆಯಲ್ಲಿ ಹೃದಯ ವಿದ್ರಾವಕ ಘಟನೆ ನಡೆದಿದೆ. ಬೆನಕನವಾರಿ ಗ್ರಾಮದಲ್ಲಿ ನಡೆದಂತಹ ರಾಕ್ಷಸಿ ಕೃತ್ಯ. ಭೀಮಪ್ಪ ಹನುಮಪ್ಪ ವಾಲಿಕರ್ ಕೊಲೆ ಮಾಡಿದಂತಹ ಆರೋಪಿ. ಘಟನೆಗೆ ನಿಖರ ಕಾರಣ ಏನು ಅನ್ನೋದು ತಿಳಿದು ಬಂದಿಲ್ಲ. ದಾಯಾದಿಗಳ ಕಲಹದಿಂದ ಕೊಲೆ ನಡೆದಿರುವಂತಹ ಶಂಕೆಗಳು ವ್ಯಕ್ತವಾಗ್ತಾ ಇದೆ. ಮಗುವಿನ ಶವದ ಮುಂದೆ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಸ್ಥಳಕ್ಕೆ ಅಮೀನಗಡ ಪೊಲೀಸರು ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ. ಸಾಮಾನ್ಯವಾಗಿ ತಂದೆಗಿಂತ ಜಾಸ್ತಿ ಮಕ್ಕಳು ಚಿಕ್ಕಪ್ಪನ ಜೊತೆ ಬೆರೀತಾರೆ. ಚಿಕ್ಕಪ್ಪ ಅಂತಂದ್ರೆ ಬಹಳ ಪ್ರೀತಿ. ಚಿಕ್ಕಪ್ಪ, ಚಿಕ್ಕಮ್ಮ, ಅತ್ತೆ ಅಂತಂದ್ರೆ ಬಹಳ ಪ್ರೀತಿ ಇರುತ್ತೆ ಪುಟ್ ಪುಟ್ಟ ಮಕ್ಕಳಿಗೆ. ಯಾಕಂತಂದ್ರೆ ತಂದೆಗಿಂತ ಜಾಸ್ತಿ ಪ್ರೀತಿ ತೋರಿಸ್ತಾರೆ. ಸೊ ಹಾಗಾಗಿ ಚಿಕ್ಕಪ್ಪನ ನಂಬಿದೆ ತಪ್ಪಾಗೋಯ್ತಾ ಅನ್ನುವಂತಹ ಪ್ರಶ್ನೆಗಳು ಇದೀಗ ಕಾಡ್ತಾ ಇದೆ. ಎಂತ ಸಂಬಂಧ ಅದು? ತಂದೆ ತಾಯಿಗೆ ಇರುವಂತಹ ಸಂಬಂಧದ ರೀತಿಯಲ್ಲೇ ಚಿಕ್ಕಪ್ಪನನ್ನು ಕೂಡ ನೋಡ್ತಾವೆ ಮಕ್ಕಳು, ಅವ್ರನ್ನೂ ಕೂಡ ತಂದೆ ತರ ಪರಿಗಣಿಸ್ತಾರೆ. ಬಟ್ ಆದ್ರೆ ಚಿಕ್ಕಪ್ಪನೇ ಇದೀಗ ಐದು ಅಂದ್ರೆ ಮೂರು ವರ್ಷದ ಮಗುವಿನ ಪಾಲಿಗೆ ಯಮನಾಗಿದ್ದಾನೆ. ಕಂದನ ಕುತ್ತಿಗೆ ಕೊಯ್ದು ರಾಕ್ಷಸ ಚಿಕ್ಕಪ್ಪ ಆ ಮಗುವನ್ನ ಹತ್ಯೆ ಮಾಡಿದ್ದಾನೆ. ತಂದೆ ಮೇಲಿನ ಸೇಡಿಗೆ ಮಗುವನ್ನ ಬಲಿ ಪಡೆದುಕೊಂಡ್ನಾ ಅನ್ನುವಂತಹ ಪ್ರಶ್ನೆಗಳು ಕೂಡ ಇದೀಗ ಕಾಡ್ತಾ ಇದೆ. ನೋಡಿ ಯಾವ ರೀತಿಯಾಗಿ ಮಗುವಿನ ಕತ್ತನ್ನ ಕೊಯ್ದು ಕೊಲೆ ಮಾಡಿದ್ದಾನೆ ಅಂತ ಹೇಳಿ ಭೀಮಪ್ಪ, ಮೂವತ್ತೈದು ವರ್ಷದ ಭೀಮಪ್ಪ ಕೊಲೆ ಮಾಡಿರುವಂತಹ ಆರೋಪಿ ಅನ್ನೋದು ಗೊತ್ತಾಗ್ತಾ ಇದೆ. ನಿಖರವಾದಂತಹ ಕಾರಣ ಏನು ಅನ್ನೋದಿನ್ನೂ ಕೂಡ ತಿಳಿದು ಬಂದಿಲ್ಲ. ಸದ್ಯಕ್ಕೆ ತನಿಖೆ ಆಗ್ಬೇಕಾಗಿದೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ. ಯಾಕಾಗಿ ಈ ಮಗುವಿನ ಕೊಲೆ ಆಯ್ತು, ಮಗುವನ್ನ ಕೊಲೆ ಕೊಲೆ ಮಾಡುವಷ್ಟು ದ್ವೇಷ ಏನಿತ್ತು ಅನ್ನುವಂತಹ ಪ್ರಶ್ನೆಗಳು ಇದೀಗ ಕಾಡ್ತಾ ಇದೆ. ಅಣ್ಣ ತಮ್ಮಂದಿರ ವೈ ಈ ಒಂದು ಜಗಳ ಅಥವಾ ವೈಮನಸ್ಸಿಗೆ ಮಗುವಿನನ್ನ ಕೊಲೆ ಮಾಡುವಷ್ಟರ ಮಟ್ಟಿಗೆ ಅಷ್ಟರ ಮಟ್ಟಿಗೆ ದ್ವೇಷ ಇತ್ತ? ಯಾವ ವಿಚಾರಕ್ಕೆ? ಕುಟುಂಬದಲ್ಲಿ ಏನ್ ಸಮಸ್ಯೆ ಇತ್ತು? ಇಬ್ಬರ ನಡುವೆ ಏನಾದರೂ ಜಗಳಗಳಾಗಿತ್ತ ಆಸ್ತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಥವಾ ಬೇರೆ ಬೇರೆ ಯಾವುದಾದ್ರೂ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಹಣಕಾಸಿನ ವ್ಯವಹಾರಕ್ಕೆ ಸಂಬಂಧಪಟ್ಟಂತೆ ಜಗಳ ಆಗಿತ್ತಾ? ಇನ್ನಷ್ಟೇ ಮಾಹಿತಿ ಲಭ್ಯವಾಗಬೇಕಾಗಿದೆ. ಬಟ್ ಆದ್ರೆ ಇದೀಗ ಮೂರು ವರ್ಷದ ಮಗು ಸಾವನ್ನಪ್ಪಿದೆ. ತಂದೆ ಮೇಲಿನ ಸೇಡಿಗೆ ಮಗು ಬಲಿ ಪಡೆದ್ನ ಕ್ರೂರಿ ಅನ್ನೋದು ಶಂಕೆಗಳು ವ್ಯಕ್ತವಾಗ್ತಾ ಇದೆ. ಬಾಗಲಕೋಟೆ ಜಿಲ್ಲೆಯಲ್ಲಿ ನಡೆದಿರುವಂತಹ ಹೃದಯ ವಿದ್ರಾವಕ ಘಟನೆ. ಬೆನಕನವಾರಿ ಗ್ರಾಮದಲ್ಲಿ ರಾಕ್ಷಸಿ ಕೃತ್ಯ ನಡೆದಿದೆ.